ಏ ಈ ಸರೋಜಿಗೆ ಎಷ್ಟೊತ್ತು ಅಂತ ಕಾಯತ್ಕೊಂಡ್ ಪದ್ದಿ, ಆವಾಗಿಂದ ಕಾದ್ರುನುವೆ ಎಲ್ಲಿ ಸರೋಜಿ ಬರ್ಲೇ ಇಲ್ವಲ್ಲ.
ನೆನೆ ಗಂಡ ಹಿಡ್ಕೊಂಡ್ ಸರಿಯಾಗಿ ರುಬ್ದ ಅಲ್ಲ ಮುಳ್ಳಿ ಗಂಡಂಗೆ ಹೇಳ್ದಿದ್ದಂಗೆ ಏನ್ಯಾ ಕುರಿನ ಮಾರಾಕಿದ್ಲ, ಗಂಡ ಒಂದ್ ಸರಿಯಾಗಿ ಹಾಕೊಂಡ್ ರುಬ್ದ, ಅದಕ್ಕೆಲ್ಲ ಮೂಲೆಗೆ ಮನೆ ಕಂಡವಳೆ ಅಂತ ಅನ್ನಿಸ್ತದೆ. ಹ್ಮ್ ಹೋಗ್ಜೇಮ್ಮ, ಒಂದ್ ಹೆಜ್ಜೆ ಕರೆದ್ಬಿಟ್ ಬಾ ಹೋಗು, ಬರ್ತ್ರೆ ಬರ್ಲಿ, ಇಲ್ಲಾಂದ್ರೆ ನಾವೇ ಹೋಗಿ ತಕೊಂಬಿಟ್ ಬರೋನಿ. ಹ್ಮ್ ಮಾಡೋದೆಲ್ಲ ಅಂತ ಕೆಲ್ಸ ನಿನಿಯ.
ಹ್ಮ್ ಕೇಳ್ಕೊಂಬಿಟ್ ಬರ್ತೀನಿ ಇರು.
ಆಗಲೇ ಸರಜಿ ಬಂದೇ ಬಿಟ್ಟಲ್ಲೇ.
ಓ ವರ್ಷಕ್ಕೊಂದು ದಿನ ಬರೋ ಹಬ್ಬ ನಮ್ದು ನನ್ ಗಂಡಂದು ಯಾವಾಗೂ ಕಿತ್ತಾಟ ಜಗಳ ಜೂಟಾಟ ಇದ್ದಿದ್ದೀನಿ ಯಾವಾಗೂನು. ಹಂಗಂತ ಬರ್ದಿದ್ದಂಗಿರಕಾಯ್ತದ ಸಂತ್ಗೆ. ಹ್ಮ್ ನಾವೇನು ಉಗಾದಿ ಹಬ್ಬ ಮಾಡೋದ್ ಬ್ಯಾಡ್ವೆ, ಮನ್ಯಾಗ ಒಂದು ಅದೇನೋ ಅಂತಾರಲ್ಲ, ಒಂದ್ ತರಕಾರಿ ಇಲ್ಲ, ಟಮಟೆ ಹಣ್ಣಿಲ್ಲ, ಏನೂ ಇಲ್ಲ. ಹ್ಮ್ ಈಗ ಹಬ್ಬಕ್ಕೆ ಅಂತ ಏನ್ ಮಾಡನಿ ನೋಡು, ಇನ್ನು ಕೊತ್ತಂಬರಿ ಬೆಳ್ಳುಳ್ಳಿ ಈರುಳ್ಳಿ ಯೋಸ್ ತಗೋಬೇಕು. ಬರ್ರಿ ಬರ್ರಿ ಹೋಗನ್ ಸುಮ್ಕೇನಿಯ, ಈಗ ಡೈರೆಕ್ಟಾಗಿ ಬಸ್ ಇಲ್ವಂತೆ, ಇಲ್ಲಿ ಆಟೋದಾಗ ಹೋಗ್ಬಿಟ್ಟು ಹೋಗನ್ ಬರ್ರಿ.
ಆ ಹಿಂಗೆ ಇರ್ಬೇಕಮ್ಮ ಹೆಣ್ಮಕ್ಳು ಅಂದ್ರೆ, ಜಗಳ ಆಡಿದ ತಕ್ಷಣ ಮುನ್ಸ್ಕೊಂಡ್ ಮನಿಕಬಾರ್ದು. ನೀನು ಜಯಮ್ಮಂಗ್ ಸೊರೈತದ ಬಾ ನಿಮ್ ಇಬ್ರಿಗೂನುವೆ. <laughs> ಸರಿ ನೋಡಿರಿ ಹೋಗೋಣ. ಆಮ್ಯಾಕಿನ್ ಸಂತೆ ಒತ್ ಮುಳುಗ್ದಂಗೆಲ್ಲ ಜನ ಶಾನೆ ಐತಾರ, ಹಬ್ಬ ಸಂತೆ ಅಲ್ವಾ ಮದ್ಗಿರಿನಾಗೆ, ಅದಕ್ಕೆ ನಿನಗೆ ಹ್ಮ್ ಹೆಂಗಿದ್ರು ಜಾಸ್ತಿ ಜನ ಇರ್ತಾರೆ, ಎಷ್ಟ್ ಬೇಕೋ ಅಷ್ಟ್ ತಕೊಂಡು ಬಿಸಿಲು ಶಾನೆ ಆಗೋಷ್ಟೊತ್ತಿಗೆ ಮನೆಗ್ ಬಂದು ಸೇರ್ಕೋಬೇಕು.
ನಾನ್ ಮದ್ಗಿರಿನಾಗೆ ಬ್ಲೌಸ್ ಎಲ್ಲ ಹಾಕಿದೀನಿ ಹಬ್ಬಕ್ಕೆ, ಬ್ಲೌಸುನುವೆ ತಗೊಬಿಟ್ಟು ಬರ್ಬೇಕು ನಾನು.
ಓಹೋ ಹೋ ಹೋ ಹೋ, ಇವಳು ಅಲ್ದೊಲ್ಲ ಹಾಕುದ್ಲೇನೋ ಇವಳು. ಅಯ್ಯಯ್ಯಪ್ಪ, ಇದ್ಯಾ ನೀನ್ ತಾಟ್ಗಿತ್ತಿ. ಸರಿ ನೋಡಿರಿ ಸರ್ ಸರ್ ಹೋಗ್ಬಿಟ್ ಬರೋಣ.
ಬಾರೆ ಬ್ಯಾಗ್ ತಂದಿಲ್ಲ, ಅದನ್ನ ಬ್ಯಾಗ್ ಎತ್ಕೊಬಿಟ್ಟು ಬರನಿ.
ಓ ಅಣ್ಣ, ಯಾ ಕಡೆ ನೋಡ್ತಿದ್ಯಾ ಅಣ್ಣ?
ಓ ಅಕ್ಕ ಬರ್ರಿ ಬರ್ರಿ, ಆ ಕಡೆನೂ ಕಸ್ಟಮರ್ ಇದ್ರು. ಹ್ಞೂ ಹ್ಞೂ, ಬರ್ರಿ ಬರ್ರಿ, ಏನ್ ಕೊಡನಿ? ತಗೊಳ್ಳಿ ತಗೊಳ್ಳಿ, ಎಲ್ಲ ತರಕಾರಿ ಕಮ್ಮಿ ರೇಟ್ಗೆ ಐತೆ.
ಲೇ ಪದ್ದಿ, ಆ ಹುಳ್ಳಿಕಾಯಿ, ಕ್ಯಾರೆಟು, ಈ ಆಲೂಗೆಡ್ಡೆ ಅವೆಲ್ಲ ಸೇರ್ಬಿಟ್ಟು ಮಿಕ್ಸ್ ಹಾಕಿಸ್ಕೊಬಿಡ್ಬೇಕು ನೋಡು, ಮಿಕ್ಸ್ ತರಕಾರಿಯ. ಅಣ್ಣ ಒಂದ್ ಕೆಜಿ ಮಿಕ್ಸ್ ತರಕಾರಿ ಹಾಕಣ, ನೋಡ್ಬಿಟ್ಟಾಗಪ್ಪೋ ನೀನ್ ಆಮೇಗಿಂದ ರೇಟ್ ಶಾನೆ ಮಾಡ್ಬಿಟ್ಟಿಯಾ. ಈ ಹುಳ್ಳಿಕಾಯಿ, ಕ್ಯಾರೆಟು, ಹಂಗೆ ನೀ ಆಲೂಗಡ್ಡೆ ಮೂರು ಸೇರ್ಬಿಟ್ಟು ಮಿಕ್ಸ್ ಹಾಕು.
ಅಕ್ಕ ಎಲ್ಲ ಕೆಜಿ ಐವತ್ತು ನಲ್ವತ್ತು ಹಂಗೈತೆ. ಹ್ಞೂ ಎಷ್ಟು ಕಾಕ ನೀ ಹೇಳಿ, ಮಿಕ್ಸ್ ತರಕಾರಿ ಕೆಜಿ ಕೊಟ್ಬಿಡ್ಲಾ ಎಲ್ಲನೂ ಸೇರಿ ಅರವತ್ತು ರೂಪಾಯಿ ಆಯ್ತದೆ.
ಓಹೋ ಹೋ, ಪರವಾಗಿಲ್ಲ, ನೀನು ಬೋಲ್ ರೇಟ್ ಹೇಳ್ತೀಯಾ, ನೋಡ್ಕೊಂಡ್ ಹಾಕಪ್ಪ. ಮೂರ್ ಜನನುವೆ ತಗೋಬೇಕಲ್ಲ, ಇಲ್ಲಿ ತಕತಾ ಇದೀವಿ. ಇವರೆಲ್ಲೋದ್ರಮ್ಮ ಅಕ್ಕ ಬುಕ್ರು ಇಬ್ರು ನೆಟ್ಟು ಹೊಂಟೋಗ್ಬಿಟ್ರಲ್ಲ. ಅಣ್ಣ ಹಾಕ್ ನೀನು ಫಸ್ಟ್, ನೀನ್ ಹಾಕು ಮಿಕ್ಸ್ ತರಕಾರಿಯ. ಕೊಡೆ ಬ್ಯಾಗ್ ಕೊಡೆ ಪದಿ, ಹಂಗೆ ಬ್ಯಾಗ್ ಕೊಡ ಹಾಕಿಸ್ಕ.
ಅಕ್ಕ ತೂಕ ಹಾಕ್ ಕೊಡ್ತೀನಿ. ಏನಕ್ಕ ಆಲೂಗೆಡ್ಡೆ, ಹುಳ್ಳಿಕಾಯಿ, ಕ್ಯಾರೆಟ್ ಹಾಕ್ಲಾ ಮೂರು ಜನಕ್ಕೂ?
ಹ್ಞೂ ಹಾಕಣ, ಹಾಕು ಹಾಕು.
ಏನ್ ತಗೋತೀರ ಪದಿ?
ಈಗಳೇ ಮಿಕ್ಸ್ ತರಕಾರಿ ಹೋಳಿಗೆ ಜೇಮ ಬೇಕಾದ್ರೆ ಹಾಕಿಸ್ಕೊಳ್ಳಿ ನೀವುನ್ವೆ. ಮಿಕ್ಸ್ ತರಕಾರಿ ಅರವತ್ತು ರೂಪಾಯಿ ಅಂತೆ ಕೆಜಿ ಆಗ್ತದ ಬಣ್ಣ ನೋಡು.
ಏ ಜಮ, ನಮ್ಮಿಬ್ರಿಗೂ ಒಂದೇ ಬ್ಯಾಗ್ ಏನಿ ಹಾಕಿಸ್ಕತ್ತಾಗೆ. ಅಣ್ಣ ನಮಗೂ ಒಂದೊಂದ್ ಕೆಜಿ ಹಾಕಣ ಮಿಕ್ಸ್ ತರಕಾರಿ ಹಂಗೇನಿಯ.
ಕಣಕ್ಕ ಹಾಕ್ತಿದ್ದೀನಿ.
ಈಗ ನಾವೆಲ್ಲ ಒಂದೇ ತಗೆ ತಗೊಳಕ್ ಬೇಡ, ಬ್ಯಾರೆ ಬೇರೆ ಅಂಗಡಿನಾಗ ಒಂದೇ ಹಂಗೆ ನೋಡೋಣ. ಹ್ಞೂ ಸುಮ್ಮನೆ ಯಾಕೆ ಬೇಕು, ಅಲ್ಲೂ ಕಡಿಮೆ ಸಿಗ್ತದೆ. ಹ್ಞೂ ಸುತ್ತಾಡ್ಕೊಂಡು ತಗೋಬೇಕು, ಒಂದೇ ಅಂಗಡಿನಾಗ ತಕೊಂಡ್ರೆ ಆಗಕ್ಕಿಲ್ಲ.
ಹ್ಞೂ ತಗೊಳ್ರಕ್ಕ. ಅಕ್ಕ ಐದು ಜನದಿಂದ ಮುನ್ನೂರು ರೂಪಾಯಿ ಅಕ್ಕ.
ಹ್ಞೂ ತಗೊಳಪ್ಪ, ಹಂಗೆ ಚೇಂಜ್ ಕೊಟ್ಬಿಡು.
ಹ್ಞೂ ಕಣಕ್ಕ, ಕೊಟ್ಟೆ ಕೊಟ್ಟೆ.
ಬದಿ ಬದ್ನೆಕಾಯಿ ಮಸ್ಕಾಯಿ ಗಿಸ್ಕಾಯಿ ಮಾಡಕ್ ಬೇಕಾಯ್ತದ ನೋಡ್ಬಾರೆ. ಟೊಮೊಟೆ ಹಣ್ಣು ಹಂಗೆ ಇಲ್ಲೇ ತಗೊಳ್ಳೋಣ, ಟೊಮೊಟೆ ಹಣ್ಣು ಸಂದಕೈತೆ. ಅಣ್ಣ ಹೆಂಗೆ ಟೊಮೊಟೆ ಹಣ್ಣು?
ಅಕ್ಕ ಟೊಮೊಟೊ ಇಪ್ಪತ್ತೈದು ರೂಪಾಯಿ ಅಕ್ಕ ಕೆಜಿ. ಹಾ ನಾಟಿ ತಗೊಂಡ್ರೆ ಇಪ್ಪತ್ತೈದು, ಸೀಡ್ಸ್ ತಗೊಂಡ್ರೆ ಇಪ್ಪತ್ತು ಕಣಕ್ಕ.
ಓ ಬಾಪ, ಅಲ್ಲೆಲ್ಲ ಹದಿನೈದು ರೂಪಾಯಿಗೆ ಏನೇ ಕೆಜಿ ಕೊಡ್ತಾವ್ರೆ, ನೀನೇನೇ ಶಾನೆ ಹೇಳ್ತಿರೋದು. ಕೊತ್ತಂಬರಿ ಸೊಪ್ಪು ಇಲ್ಲಿ ಸಂದಕೈತ್ ನೋಡೆ ಸರಜಿ. ಅಕ್ಕ ಕೊತ್ತಂಬರಿ ಸೊಪ್ಪು ಕೊಡಕ, ಕೊತ್ತಂಬರಿ ಸೊಪ್ಪು ಹಂಗೇನೇ ಪುದೀನ ಕಟ್ಕೊಡಕ.
ಇಲ್ಲ ಕಣಕ್ಕ, ಸಂತೆನಾಗ ನೀವು ಎಲ್ಲನ ಕೇಳ್ಕೊಬರ್ರಿ, ಅಷ್ಟೇನ್ ಇರೋದು. ಹಾ ನೋಡ್ಬಿಟ್ಟು ತಗೊಳ್ಳಿ. ನೀವೇನಕ್ಕ ಹಿಂಗ್ ಕೇಳಿರ, ಹೆಚ್ಚು ಕಮ್ಮಿ ಯಾಕೆ ಕೊಡ್ತೀನಿ ತಗೊಳ್ಳಿ.
ಲೇ ಎರಡೆರಡು ಕೆಜಿ ಹಾಕಿಸ್ಕೊಳ್ಳಿ ಟೊಮಟೆ ಹಣ್ಣು, ತಿರುಗಿ ಮಸಾಲೆ ಗಿಸಾಲೆ ರುಬ್ಬಕ್ಕೆ ಅದಕ್ಕೂ ಇದಕ್ಕೂ ಬೇಕಾಯ್ತು ಸುಮ್ಮನೆ ಯಾಕೆ. ಈಗಲಣ್ಣ ಎರಡು ಬ್ಯಾಗ್ ಒಂದು ಎರಡೆರಡು ಕೆಜಿ ಹಾಕಣ. ನೀನ್ ತಕೊಳಕಿಲ್ವೇನು ಜಯಮ್ಮ?
ಓ ಬ್ಯಾಡ, ಟಮಟೆ ಹಣ್ಣಿನ ಗಿಡ ಮಂತಗೇನಿ ಐತೆ ಹೇಳು, ಕಿತ್ಕೋತೀನಿ ಅದ್ರಾಗೆ ನೀನಿಯ.
ಹ್ಮ್ ಹ್ಮ್ ನೀನ್ ಬೋಲ್ ಮಿಗಿಸ್ತೀಯ ಬುಡೆ. ಅಣ್ಣ ತಗ, ಎರಡು ಬ್ಯಾಗ್ ಎರಡೆರಡು ಕೆಜಿ ಹಾಕಣ.
ಹ್ಞೂ ಕೊಡ್ರಕ್ಕ ಕೊಡ್ರಕ್ಕ.
ಏನ್ ಪರಿ ತಗೋತಾ ಇರೋದು ಟೊಮಟೆ ಹಣ್ಣ? ಹೂ ಕಣಕ ಎರಡೆರಡು ಕೆಜಿ ಹಾಕಿಸ್ಕೊತಾ ಇದೀನಿ, ನೀನ್ ಹಾಕಿಸ್ಕ. ಮನೆನಾಗೆ ಇನ್ನೂ ಇತ್ತು, ನಮ್ಮ ಚಿಕ್ಕಪ್ಪರ್ ಕೊಟ್ಟು ಕಳ್ಸಿದ್ರೆ ಟೊಮಟೆ ಹಣ್ಣು, ಹಂಗೇನೇ ಮನೆಗಿದ್ವು ಟೊಮಟೆ ಹಣ್ಣು ಬೇಡ ನನ್ಗೆ. ಆ ಅಲ್ಲಿ ನೋಡ್ ಬಾ, ಅಲ್ಲಿ ಕೊತ್ತಂಬರಿ ಸೊಪ್ಪು ಪುದೀನ ಸಂದಕೈತೆ ಹಾಕಿಸ್ಕೊಳ್ಳನ್ ಬಾ. ಇರಕ ಇದಾಗ್ಲಿ ಅಣ್ಣ, ಒಸಿ ಬೇಗ ಹಾಕು, ಬೋತ್ತಾಯ್ತದ ಊರ್ಗ್ ಹೋಗ್ಬೇಕು.
ಈಗಳಕ್ಕ ಆಯ್ತು ಆಯ್ತು ತಗೊಳ್ರಕ್ಕ.
ಹ್ಞೂ ಅಣ್ಣ ಕೊಟ್ಟಿದ್ದೀನಿ ಕಾಸು ನೋಡಲ್ಲ ಇಕ್ಕಿದೀನಿ.
ಹ್ಞೂ ಸರಿ ಅಕ್ಕ ಸರಿ ಅಕ್ಕ.
ನೋಡೆ ಪದಿ ಸಂದಕೈತೆ, ಹೆಂಗಣ ಕಟ್ಟು?
ಅಕ್ಕ ಹದಿನೈದು ರೂಪಾಯಿ ಕಣಕ್ಕ ಕಟ್ಟು.
ಸಂದಕೈತೆ ತಗೊಳ್ಳಿ. ಹ್ಞೂ ಎಷ್ಟು ನೀಟಾಗೈತೆ ನೋಡಿ ಕ್ಲೀನಾಗಿ.
ಏಳಣ ಒಸಿ ಕಮ್ಮಿ ಮಾಡಿ ಏಳಣ. ಏಳದ್ ಏಳ ಹತ್ತು ರೂಪಾಯಿ ಕೊಡ್ತದ ಕೊಟ್ಟು, ಏನ್ ಸಣ್ಣ ಸಣ್ಣ ಕೊಟ್ಟು ಏನ್ ದೊಡ್ಡದಾಗುನ್ವೇ ಇಲ್ಲ.
ಏ ಇಲ್ಲ ಕಣಕೋ, ಅಯ್ಯೋ ನಮ್ಗೇನೇನ್ಯಾ ಏನ್ ಸಿಗ್ತದೆ ಅಂತ ಹೇಳ್ಬಿಟ್ಟು ನಾವು ಬೆಳೆದಿಲ್ಲ ಕೊಂಡ್ಕೊಬಿಟ್ಟು ಬಂದು ಮಾರ್ತಿರೋದು ನೋಡ್ರಿ. ಇವಾಗ ರೇಟ್ ಬೇರೆ ಶಾನೆ, ಹಬ್ಬ ಅಲ್ವಾ, ಈ ಹೊಸ್ತಡ್ಕೋಕೆ ಶಾನೆ.
ಏ ಬತ್ತದ್ ಕೊಡಪ್ಪ, ಎಲ್ರಿಗೂ ಒಂದೊಂದ್ ಕಟ್ ಕೊಡಪ್ಪ. ಹ್ಮ್ ಐದ್ ಕಟ್ ಕೊಡು, ಐವತ್ತು ರೂಪಾಯಿ ಕೊಡ್ತೀವತ್ತಾಗೆ. ಇನ್ನೇನು ಎಷ್ಟಿನ್ನ ಇದ್ ಮಾಡ್ತೀನಿ ಐದು ರೂಪಾಯಿಗೆ ಇನ್ನೇನು?
ಏಳಕ್ಕ ಅಷ್ಟು ಕಮ್ಮಿಗೆ ಎಲ್ಲಿ ಬೇಕಾದ್ರೆ ಸಂತೆನಾಗ ಎಲ್ಲನ ಹೋಗಿ ನೋಡಕ್ಕ ನೀನ್ ಸಂತೆನಾಗಿ. ಆ ಅಷ್ಟೊಂದು ಕಮ್ಮಿ ರೇಟ್ಗೆ ಎಲ್ಲಕ್ಕ ಸಿಗ್ತದೆ, ದೇವ್ರಣೆ ಸಿಗಕ್ಕಿಲ್ಲ ಕಣಕ್ಕ. ನೀವೇ ನೋಡ್ಬಿಟ್ಟು ಕೊಡ್ರಿ, ಬಂಗಾರ ಬಂಗಾರ ಇದ್ದಂಗೆ ಐತೆ ಕಣಕ್ಕ ಕೊತ್ತಂಬರಿ ಮಾತ್ರ ನನ್ವೆ. ಹ್ಞೂ ಬಂಗಾರನೇ ಸರಿ.
ಇರ್ಲಿ ಕೊಡೇಳಣ, ಏ ಐವತ್ತು ರೂಪಾಯಿ ಕೊಡ್ತೀವಿ ಕೊಡೇಳು. ಹ್ಞೂ ಇನ್ನೇನು ಹ್ಮ್, ಪುದೀನ ಇಲ್ವೇನು?
ಏ ಪುದೀನ ಏನ್ ಬ್ಯಾಡ ಬಿಡು, ನಮ್ಮಂತಾಗೆ ಐತೆ ಒಸಿ ಕಿತ್ಕೊಂಡ್ರಾಯ್ತು. ಕೊತ್ತಂಬರಿ ಒಂದ್ ಕೇಳ್ರಿ. ಹ್ಮ್ ಅಣ್ಣ ಆ ಕೊಡಪ್ಪ, ಐದ್ ಕಟ್ ಕೊಡು, ಸಂದಕ ಬಲ್ ಸಂದಕ ಐತೆ, ಐದ್ ಕಟ್ ಕೊಡು.
ಓ ತಗೊಳಕ ಇನ್ ಯಾಕೆ ನೀವು ಹಬ್ಬದ ದಿನ ಹೆಂಗ್ ಹೆಣ್ಮಕ್ಳು ತೆಗ್ಯಾಕಿದು? ತಗೊಳ್ಳಿ ಐದ್ ಕೊಟ್ಟು ಯಾವ್ದು ಬೇಕೋ ತಗೊಳ್ಳಿ.
ನೋಡಿ ಸಂದಕಿರೋ ಐದ್ ಕೊಟ್ಟು ಎತ್ಕ.
ಹ್ಞೂ ಎತ್ಕೊಳ್ರಕ್ಕ, ನಿಮ್ಗೆ ಯಾವ್ದು ಬೇಕೋ ಕೊಟ್ಟು ಎತ್ಕೊಳ್ಳಿ.
ಹ್ಮ್ ತಗೊಳ್ರಕ್ಕ, ಬ್ಯಾಗ್ ಹಾಕಳ್ರಿ. ಸಂದಕೈತಿ ಏಳು ಕೊಟ್ಟು. ಹ್ಮ್ ಹೆಂಗೋ ಐದ್ ಕೊಟ್ಟೆ ಹೆಂಗೋ ಐವತ್ತು ರೂಪಾಯಿ ಕೊಡ ಹಂಗೇನೇನು, ಆಮೇಲಿಂದ ಎಲ್ಲ ಲೆಕ್ಕ ಹಾಕೊಳ್ಳೋಣ.
ಹ್ಞೂ ತಗೊಳ್ಳೋಣ ಐವತ್ತು ರೂಪಾಯಿ.
ಕೊತ್ತಂಬರಿ ಕೊತ್ತಂಬರಿ ಹದಿನೈದು ರೂಪಾಯಿ ಹದಿನೈದು ರೂಪಾಯಿ ಹದಿನೈದು ರೂಪಾಯಿ ಕಟ್ಟು.
ಪುದೀನೆ ಟೊಮೊಟೊ ಹಣ್ಣು ಈರುಳ್ಳಿ ಬೆಳ್ಳುಳ್ಳಿ ಒಂದು ಹಾಕಿಸ್ಕೊಬಿಡನ್ ಬಾ. ನೋಡಿಗ ಈ ಕಡೆ ಮಾರ್ತವ್ರ ಬಾ ಹಾಕಿಸ್ಕೊಳ್ಳೋಣ. ಅಕ್ಕ ಹೆಂಗೈತೆ ಈರುಳ್ಳಿ?
ನೂರು ರೂಪಾಯಿಗೆ ಮೂರ್ ಕೆಜಿ ಕಣಕ್ಕ ಇವಾಗ.
ಓ ಇನ್ನೇನು ತಗೊಬಿಡದೆ ಅಕ್ಕ ತಗೊಳಕ, ಇನ್ನೂ ರೇಟ್ ಶಾನಾಗಿತ್ತು ಇವಾಗ ಕಮ್ಮಿ ಆಗೈತೆ ಅಂತ ಅನ್ನಿಸ್ತದೆ. ಹ್ಮ್ ಹಾಕ್ಸ್ಕೊಂಡ್ ತಗ. ಹಂಗೆ ಈರುಳ್ಳಿ ಬೆಳ್ಳುಳ್ಳಿ ಎರಡೂನು ಒಂದ್ ಕಾಲ್ ಕೆಜಿ ಬೆಳ್ಳುಳ್ಳಿನೂ ನೂರು ರೂಪಾಯಿಗೆ ಈರುಳ್ಳಿ ಹಾಕಿಸ್ಕೊಬಿಡೋಣ. ಅಕ್ಕ ಹಾಕಕ್ಕ ಎಲ್ಲಾರ್ಗು ನೂರ್ ನೂರು ರೂಪಾಯಿಗೆ ಈರುಳ್ಳಿ ಹಾಕು, ಹಂಗೆ ಬೆಳ್ಳುಳ್ಳಿ ಒಸಿ ಕಾಲ್ ಕೆಜಿ ಹಾಕಕ್ಕ.
ಕೊಡ್ರಕ ಬ್ಯಾಗ್ ಕೊಡ್ರಕ ತೂಗ್ತೀನಿ.
ಹ್ಞೂ ಹಾಕ್, ಇದೇ ಬ್ಯಾಗ್ ಏನಿ ಹಾಕು.
ಈ ಸರೋಜಿ ನೋಡು ಅಲ್ಲಿ ನಿಂತ್ಕೊಂಡು ಏನ್ ನೋಡ್ತಾವಳೆ, ಕೊಜ್ಜಯ್ಯ ಗಿಜ್ಜಯ್ಯ ನೋಡ್ತಾವಳೆ ಸಂತೆನಾಗಿ. ಅವಳೆಲ್ಲ ಈ ಸರೋಜಿ ನನಗೆ ಬ್ಯಾಗ್ ಕೊಟ್ಬಿಟ್ಟು. ಹ್ಮ್
ಲೇ ಜಯಮ್ಮ, ನಾನು ನಿನ್ನ ಬ್ಯಾಗುಗೆ ಹಾಕಿಸ್ತಾ ಇದೀನಿ ಈರುಳ್ಳಿಯ. ಹ್ಞೂ ನಂದು ಚಿಕ್ಕದಾಯ್ತಲ್ಲ ಅದಕ್ಕೆ ಎಲ್ಲ ಹೋಗ್ಬಿಟ್ಟು ತಗೊಳ್ಳೋಣ ಹೇಳು, ನೀನ್ ದೊಡ್ಡದಾಗೈತೆ ಬ್ಯಾಗು.
ಸರಿ ಹೇಳಕ್ಕ ಆಯ್ತು. ಅಯ್ಯೋ ಬ್ಯಾಗಾಗ ಏನೈತೆ? ಹ್ಮ್ ತಗ ತಗ.
ಬಾಜೇಕ ಅಯ್ಯೋ ಬಿಸಿಲು ಶಾನೆ ಅತ್ತಾಗ ಹೆಂಗೋ ಕೊಲ್ಲಂಗಡಿ ನಿಂತ್ಕೊಂಡ್ ಬಾವ, ನನ್ ಕೊಲ್ಲಂಗಡಿ ನಿಂತ್ಕೊಂಡು ಹೋಗನ್ ಮನ್ಗೆ. ಹ್ಞೂ ಕೇಳು ಎಷ್ಟೋ ಕೆಜಿ ಎಷ್ಟೋ ಕೇಳ್ಬಿಟ್ಟು ಎತ್ಕ. ಅಯ್ಯೋ ಇನ್ನೇನು ಈ ಬಿಸ್ಲಾಗೆ ಇನ್ನೇನ್ ಮಾಡೋದು. ಹ್ಞೂ ಅತ್ತಾಗ ಹೆಂಗೋ ತಿನ್ಕೋಬೋದು, ಫ್ರಿಡ್ಜ್ ಗಿಡ್ಜಿಗೆ ಇಕ್ಕಿದ್ರೆ ತಣ್ಣಗ್ ತಣ್ಣಗೆನೇ ಇರ್ತದೆ, ಅತ್ತಾಗ ಹೆಂಗೋ ಆರಾಮಾಗಿ ತಿನ್ಕೋಬೋದು.
ಹ್ಞೂ ಹೇಳಕ್ಕ.
ಅಣ್ಣ ಹೆಂಗೆ ಕಲ್ಲಂಗಡಿ ಹಣ್ಣು ಕೆಜಿ?
ಅಕ್ಕ ಕೆಜಿ ಇಪ್ಪತ್ತು ಕಣಕ್ಕ. ಆ, ಇವಾದ್ರೆ ಕೆಜಿ ಇಪ್ಪತ್ತು, ಆ ಕಡೆ ಹೊಲ ಅವು ಆದ್ರೆ ಕೆಜಿ ಮೂವತ್ತು.
ಏ ಇವೇ ತಕಪದಿ, ಕೆಜಿ ಇಪ್ಪತ್ತರವೇ ತಕ. ಅಣ್ಣ ನೋಡ್ ತೂಗಾಕಿ ಒಂದ್ ಮೂರ್ ಮೂರ್ ಕೆಜಿ ನಾಲ್ಕ್ ನಾಲ್ಕು ಕೆಜಿ ಬರಂಗೆ ನೋಡ್ಬಿಟ್ಟು ಕೊಡೋಣ.
ಎಷ್ಟು ಕೊಡ್ಲಕ್ಕ ಕಾಯಿನ?
ಹ್ಞೂ ಅಣ್ಣ ಐದು ಹಣ್ಣು ನೋಡ್ ತಗತೀವಿ, ಐದು ಹಣ್ಣು ನೀಟಾಗಿ ಹಾಕೊಡು, ಕೆಜಿ ಅವಸಿ ಕಮ್ಮಿ ಮಾಡ್ಕೊಂಡು ನೋಡ್ಕೊಡು.
ಏ ತಗಳ್ರಕ್ಕ ತಗಳ್ರಕ್ಕ ಹಾಕ್ಕೊಡ್ತೀನಿ ಕಡಿಮೆಗೆ ನಿನ್ನೆ.
ಅಣ್ಣ ಇವತ್ತೇ ಇಲ್ಲ ನಾಳೆನೇ ಹಚ್ಚ ಅಂತ ಹಣ್ಣು ನೋಡ್ಕೊಂಡು ಕೊಡೋಣ. ಆಮೇಕಿಂದ ಸಂದ ಕೇಳ್ತಿರೋದು ಕೊಡ್ಬೇಡ, ಆಮೇಕಿಂದ ಎರಡ್ ಮೂರ್ ದಿನ ಆದ್ರೂ ಹಣ್ಣಾಗ್ದಿರ ಅಂತ ಕೊಟ್ರೆ ನಾನೇನ್ ಮಾಡ್ಲಿ.
ಇರಕ್ಕ ತೆಕ್ಕೊಡ್ತೀನಿ ನೋಡಕ್ಕ. ಇದಾದ್ರೆ ನಾಲ್ಕು ಕೆಜಿ ಬರ್ತದೆ. ಆ ನೋಡಕ್ಕ, ಎಂಬತ್ತು ರೂಪಾಯಿ ಬೇಕಾದ್ರೆ ಎಪ್ಪತ್ತು ರೂಪಾಯಿಗೆ ಹಾಕ್ಕೊಡ್ತೀನಿ ನೋಡಿ ತಗೊಳ್ರಿ. ನಾಳೆ ನಿನಗೆ ಹಚ್ಬೋದು.
ಓ ಸಂದಕೈತೆ ಪತಿ, ತಗೊಳನ್ ಬಿಡು, ಎಲ್ರಿಗೂ ಅಂತದೇ ಒಂದೊಂದು ಕೊಟ್ಬಿಡೋಣ ಇನ್ನೇನು.
ಇದು ತಗೊಳಕ್ಕ, ಇದು ಮೂರುವರೆ ಕೆಜಿ ಐತೆ. ಅಂದ್ರೆ ಮೂರುವರೆ ನಾಲ್ಕರ ಒಳಗಡೆನೇ ಬರೋವನೇ ಕೊಡ್ತಾ ಇವನಿ. ತಗೊಳ್ಳಿ, ಅದ್ ನಾಲ್ಕು ಐತೆ, ಇದು ಮೂರುವರೆ ಐತೆ, ತಗೊಳ್ರಿ. ಕಮ್ಮಿಗೆ ಏನು ಯಾಕೆ ಕೊಡ್ತಾ ಇವನಿ.
ಅಣೋ ಸಂದಕ್ಕಿರೋದ್ ನೋಡ್ಕೊಡಿ. ಆ ತಿರ್ಗ್ ಊರ್ಗ್ ಹೋದ್ಮೇಲೆ ತಿರ್ಗ್ ವಾಪಸ್ ಬಂದಿಲ್ಲ ಎಲ್ಲ ನೋಡಿ ಮಾಡಿ ಅಯ್ಯೋ ತಿರ್ಗ್ ವಾಪಸ್ ಕೊಡಕ್ಕಾಯ್ತದ? ನೋಡ್ಬಿಟ್ ಕೊಡಿ ಅಣ್ಣ, ಒಂಚೂರು ಕುಯ್ದ್ಬಿಟ್ಟು ನೋಡ್ಕೊಡಿ.
ಅಕ್ಕ ಬೇಕಾದ್ರೆ ತೂತ ಹಾಕೊಡು ಅಂದ್ರೆ ಹಾಕೊಡ್ತೀನಿ, ನೀವು ದೂರ ತಗೊಂಡೋಗ್ಬೇಕಲ್ಲ ಅದಕ್ಕೆ ಯಾಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಹತ್ರದಾರ ಆದ್ರೆ ಬೇಕಾದ್ರೆ ಹಾಕೊಡ್ತೀನಿ, ಹಾಕೊಡ್ಲಾ?
ಬ್ಯಾಡ ಕೊಡೋಣ, ತಿರುಗ್ ನಾಳೆಗ್ ಬತ್ತೀವಲ್ಲ ಸಂದಕ್ಕಿಲ್ಲ ಅಂದ್ರೆ ಹಂಗೆ ವಾಪಸ್ ಕೊಟ್ಬಿಟ್ಟೈತೀನಿ ಕೊಡು.
ಓ ಅಷ್ಟೇ, ನಮ್ ಪಾರಿ ಏನಿಲ್ಲ ಬಂದು ಇಲ್ಲೇ ಬಿಸಾಕ್ಬಿಟ್ಟೆ ಹೋಗೋದೇನೇನಿಯ. ಹಾ ತಗೊಳಲ್ವೇ ಅರವತ್ತು ಎಪ್ಪತ್ತು ಕೊಟ್ಬಿಟ್ಟು ಕೊಡೋಣ, ಕೊಡು ಕೊಡು.
ಹ್ಮ್ ಇನ್ ಮೂರ್ ಕೊಡೋಣ ಹಂಗೇನೇನೆ. ಏನ್ರಪ್ಪ ಎಲ್ರ ಮನೆಗೂ ಹಬ್ಬ ಜೋರ? ಯಾರೆಲ್ಲ ಹೋಗಿದ್ರಿ ಮಧುಗಿರಿ ಸಂತೆಗೆ? ಬುಧವಾರ ಇರ್ತದೆ ಅಲ್ವಾ ಸಂತೆ, ಗುರುವಾರ ವಿಡಿಯೋ ಹಾಕ್ಬಿಟ್ಟಿದೀನಿ. ಯಾರೆಲ್ಲ ಹಬ್ಬದ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ? ಆಗ್ಲೇ ತರಕಾರಿ ನಮ್ಮಂಗೆ ಯಾರು ಒಂದಿಸ್ಕೊಂಡು ತಗೊಂಬಂದು ಇಕ್ತಾ ಇದ್ದೀರಾ? ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಹಂಗೆ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡು ವಿಡಿಯೋ ನೋಡ್ರಪ್ಪ.